ದುಡ್ಡಿನ ಆಕರ್ಷಣೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ನಿಂಬೆಹಣ್ಣು ಟೆಕ್ನಿಕನ್ನು ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಈ ಟೆಕ್ನಿಕ್ಕಿಗೆ ನಿಂಬೆಹಣ್ಣು, ಒಂದು ಗಾಜಿನ ಗ್ಲಾಸು ಮತ್ತು ನೀರು, ಈ ಮೂರು ಐಟಮ್ ಬೇಕಾಗುತ್ತೆ. ಈ ಮೂರು ಐಟಮಲ್ಲಿ ಹೇಗೆ ನಾವು ಒಂದು ಟೆಕ್ನಿಕ್ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ನಿಂಬೆಹಣ್ಣಿನ ಟೆಕ್ನಿಕ್ ತುಂಬಾ ಪವರ್ಫುಲ್. ನಿಂಬೆಹಣ್ಣಿನ ಶಕ್ತಿ ತುಂಬಾ ಇದೆ. ನಿಂಬೆಹಣ್ಣಿಗೆ ತುಂಬ ನೆಗೆಟಿವ್ ಎಳೆಯುವಂಥ ಶಕ್ತಿ ಇದೆ. ಹಾಗಾಗಿ ನಾವು ನಿಂಬೆಹಣ್ಣನ್ನು ಮನೆಯಲ್ಲಿ ನೆಗೆಟಿವ್ ಇದೆಯಾ ಇಲ್ಲ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಗೊತ್ತಾಗೋದಿಲ್ವಲ್ಲ. ಅದಕ್ಕೆ ನಾವು ನಿಂಬೆಹಣ್ಣನ್ನು ಈ ಟೆಕ್ನಿಕ್ ಮಾಡೋದ್ರಿಂದ, ನಿಂಬೆಹಣ್ಣು ಟೆಕ್ನಿಕ್ ಮಾಡೋದ್ರಿಂದ ನಮಗೆ ನೆಗೆಟಿವ್ ಗೊತ್ತಾಗುತ್ತೆ, ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಆಮೇಲೆ ಕಣ್ಣು ದೃಷ್ಟಿ ಆಗಿದ್ದರೆ ನಮ್ಮ ಮನೆ ಮೇಲೆ ಅಥವಾ ನಮ್ಮ ಮೇಲೆ ಕಣ್ಣು ದೃಷ್ಟಿ ಆಗಿದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಯಾವ ರೀತಿ ಗೊತ್ತಾಗುತ್ತೆ ನಿಂಬೆಹಣ್ಣಿನಲ್ಲಿ ಈ ಟೆಕ್ನಿಕ್ ಹೇಗೆ ಗೊತ್ತಾಗುತ್ತೆ ಅಂದರೆ, ಖಂಡಿತವಾಗ್ಲೂ ನಮಗೆ ನಮ್ಮ ಮನೇಲಿ ನೆಗೆಟಿವ್ ಇದೆ ಅಂದರೆ ನೆಗೆಟಿವ್ ಎನರ್ಜಿ ಇದೆ ಅಂತ ನಮಗೆ ಈ ನಿಂಬೆಹಣ್ಣಿಂದ ಗೊತ್ತಾಗುತ್ತೆ. ನೆಗೆಟಿವ್ ಎನರ್ಜಿ ಇದ್ದರೆ ಏನಾಗುತ್ತೆ ಅಂದರೆ, ನೆಗೆಟಿವ್ ಎನರ್ಜಿ ಇದ್ದರೆ ನಮಗೆ ದುಡ್ಡು ಬರೋದಕ್ಕೆ ಸ್ಟಕ್ ಆಗಿಬಿಡುತ್ತೆ. ನಿಂಬೆಹಣ್ಣುನಿಂದ ಈ ಟೆಕ್ನಿಕ್ ಮಾಡೋದ್ರಿಂದ ನಮ್ಮ ಮನೇಲಿ ನೆಗೆಟಿವ್ ಕಮ್ಮಿ ಆಗುತ್ತಾ ಹೋಗುತ್ತೆ. ಈ ಟೆಕ್ನಿಕ್ ಮಾಡೋದ್ರಿಂದ ನೆಗೆಟಿವ್ ಎಲ್ಲ ಕಮ್ಮಿ ಆಗ್ತಾ ಹೋದಾಗ ನಮಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದುಡ್ಡೇ ಅಂತಲ್ಲ, ನಮಗೆ ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದಿದೆಯಲ್ಲ, ಅದು ತುಂಬ ಕೆಟ್ಟದ್ದು. ಆ ದೃಷ್ಟಿ ಬಿದ್ದರೆ ಯಾ ಆಗೋ ಕೆಲಸ ಕೂಡ ಆಗೋದಿಲ್ಲ, ಅಷ್ಟು ಕೆಟ್ಟ ದೃಷ್ಟಿ, ಮನುಷ್ಯನ ಒಂದು ಕೆಟ್ಟ ದೃಷ್ಟಿ. ಮನುಷ್ಯನ ಕಣ್ದೃಷ್ಟಿ ಇದೆಯಲ್ಲ, ಅದು ತುಂಬಾ ಕೆಟ್ಟದ್ದು. ಆ ಕೆಟ್ಟ ಕಣ್ದೃಷ್ಟಿ ಬಿದ್ದರೆ ಆಗೋ ಕೆಲಸ ಕೂಡ ಆಗೋದೇ ಇಲ್ಲ. ಅದಕ್ಕಾಗಿ ನಾವು ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಳೋಂಥ ಒಂದು ಟೆಕ್ನಿಕ್ ಇದು. ಈ ಟೆಕ್ನಿಕ್ನ ನಾವು ಮತ್ತು ಮಂಗಳವಾರ ಮತ್ತು ಶನಿವಾರ ಮಾತ್ರನೇ ಈ ಟೆಕ್ನಿಕ್ ಮಾಡಬೇಕು. ಬೇರೆ ದಿನದಲ್ಲಿ ಈ ಟೆಕ್ನಿಕ್ಕನ್ನು ಮಾಡಬಾರ್ದು. ತುಂಬಾ ಪವರ್ಫುಲ್ ಆದಂಥ ಒಂದು ಟೆಕ್ನಿಕ್. ನಮಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಮನೇಲಿ ನೆಗೆಟಿವ್ ಇದೆಯಾ ಇಲ್ಲ ಪಾಸಿಟಿವ್ ಇದೆಯಾ ಅಂತ ಗೊತ್ತಾಗುತ್ತೆ. ಕೆಲವ್ರಿಗೆ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಕೆಲಸ ಮಾಡೋದಕ್ಕೆ ಆಗಲ್ಲ. ಅವ್ರಿಗೆ ತುಂಬ ಕಣ್ಣು ದೃಷ್ಟಿ ಆಗಿರುತ್ತೆ, ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಸುಸ್ತಾಗುತ್ತೆ, ಮತ್ತು ಮನೇಲಿ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ, ಅಥವಾ ಇವಾಗ ಮಾಡಬೇಕು ಅನಿಸುತ್ತೆ, ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ನಿದ್ದೆ ಮಾಡೋಣ ಅನಿಸೋದು, ಅಥವಾ ಸುಮ್ಮನೆ ಕುತ್ಕೊಂಡು ಕಾಲ ಕಳೆದು ಬಿಡೋದು, ಆ ರೀತಿ ಆಗ್ತಾಯಿರುತ್ತೆ. ಸೊ ಅಂಥದಕ್ಕೆಲ್ಲ ಈ ನಿಂಬೆಹಣ್ಣು ಟೆಕ್ನಿಕ್ ತುಂಬಾ ಒಂದು ಪವರ್ಫುಲ್ ಆದ ಒಂದು ಟೆಕ್ನಿಕ್. ಖಂಡಿತವಾಗ್ಲೂ ನೀವು ಕೂಡ ಮಂಗಳವಾರ ಮತ್ತು ಶನಿವಾರವನ್ನು ಈ ಟೆಕ್ನಿಕನ್ನು ಮಾಡಿ. ಈ ಟೆಕ್ನಿಕ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ, ಬನ್ನಿ. ನಮಗೆ ಈ ಗ್ಲಾಸಲ್ಲಿ ಈ ಗ್ಲಾಸ್ ತುಂಬ ನೀರನ್ನು ಹಾಕ್ಕೊಳ್ಳಿ.
ನೀರು ನಾವು ಗ್ಲಾಸಲ್ಲಿ ಇಷ್ಟೇ ಹಾಕ್ಕೊಬೇಕು, ತುಂಬ ಹಾಕ್ಕೊಬಾರ್ದು. ನಿಮ್ಗೆ ಕಾಣಿಸ್ತಾ ಗ್ಲಾಸ್ ತುಂಬ ನೀರನ್ನು ಎತ್ಕೊಳ್ಳಿ, ಆದರೆ ಇಷ್ಟು ಕಮ್ಮಿ ತೊಗೊಳ್ಳಿ ನೀರನ್ನು. ನೀರನ್ನು ತೊಗೊಂಡ್ಮೇಲೆ ನಿಂಬೆಹಣ್ಣು ತುಂಬ ಚೆನ್ನಾಗಿರೋಂಥ ಯೆಲ್ಲೋ ಕಲರ್ ಅಂತ ನಿಂಬೆಹಣ್ಣನ್ನು ತೊಗೊಳ್ಳಿ. ನಿಂಬೆಹಣ್ಣು ತೊಗೊಂಡು ಇದನ್ನು ತೊಳ್ಕೊಳ್ಳಿ. ತೊಳ್ಕೊಂಡಿದ್ದಾದಮೇಲೆ ನಿಮ್ಮ ಮನೆ ದೇವರನ್ನು, ನಿಮ್ಗೆ ಇಷ್ಟ ಇಷ್ಟವಾದ ದೇವರನ್ನು ಹೆಸರನ್ನು ನೆನೆಸ್ಕೊಂಡು ನಿಂಬೆಹಣ್ಣನ್ನು ಇದರೊಳಗಡೆ ಹಾಕಿಬಿಡಿ. ಇದರೊಳಗಡೆ ಹಾಕಿದಾಗ ನಿಂಬೆಹಣ್ಣು ಕೆಳಗಡೆ ಹೋಗಿ ಕುತ್ಕೊಂಡಿರುತ್ತೆ, ಅದು ತೂಕಕ್ಕೆ ಅದು ಒಳಗಡೆನೇ ಇರುತ್ತೆ. ತೂಕ ನಿಂಬೆಹಣ್ಣು ಯಾಕೆ ಒಳಗಡೆನೇ ಇರುತ್ತೆ, ಅದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ ಅಲ್ವಾ. ಆದರೆ ನಮ್ಮ ಮನೇಲಿ ನೆಗೆಟಿವ್ ಇದ್ದರೆ ಒಳಗಡೆನೇ ಇರುತ್ತೆ ನಿಂಬೆಹಣ್ಣು. ನನಗೆ ಈ ಟೆಕ್ನಿಕ್ ಮಾಡಿದಾಗ ನನಗೆ ಈ ನಿಂಬೆಹಣ್ಣು ಫಸ್ಟ್ ಕಿತ್ತ ಹಾಕಿದಾಗ ನಿಂಬೆಹಣ್ಣು ಮೇಲೆ ಬರಲಿಲ್ಲ. ನಾನು ಮಂಗಳವಾರ ಫಸ್ಟ್ ಟೆಕ್ನಿಕ್ ಮಾಡಿದೆ, ಮತ್ತು ಶನಿವಾರದೊಳಗಡೆ ನಮ್ಮ ಮನೇಲಿ ನಿಂಬೆಹಣ್ಣು ಕುಲ್ಲಿ ಹೋಗಿತ್ತು, ಮತ್ತು ನೀರು ಕೂಡ ತುಂಬ ಕೆಟ್ಟೋಗಿತ್ತು, ಸ್ಮೆಲ್ ಬರ್ತಾಯಿತ್ತು. ನಾನು ಅದನ್ನು ಮಂಗಳವಾರ ತೆಗೆದು ಈಚೆ ಹಾಕಿಬಿಟ್ಟು ಮಂಗಳವಾರ ಹೊಸ ಒಂದು ನಿಂಬೆಹಣ್ಣನ್ನು ಮತ್ತೆ ನಾನು ಹಾಕಿದೆ. ಹಾಕಿದ್ಮೇಲೆ ಮಂಗಳವಾರ ಹಾಕಿದ್ಮೇಲೆ ನಮಗೆ ನಮಗೆ ಯಾವಾಗ ಮೇಲೆ ಬಂತು ಅಂದರೆ, ಮಂಗಳವಾರ ಹಾಕಿದ್ಮೇಲೆ ನನಗೆ ಫೋರ್ ಡೇಸ್ಗೆ ತಿರ್ಗಾ ಮೇ ಅದು ಮೇಲಕ್ಕೆ ಬಂದಿತ್ತು. ಅಂದವರೆಗೂ ನಮ್ಮ ಮನೇಲಿ ಬರಲಿಲ್ಲ. ಯಾಕೆಂದರೆ ನನಗೆ ನಿಂಬೆಹಣ್ಣು ಮೇಲೆ ತೇಲೋದಕ್ಕೆ ಎರಡನೇ ನಿಂಬೆಹಣ್ಣು ನಾಲ್ಕು ದಿನ ತೊಗೊಂತು. ಅಬ್ಸರ್ವ್ ಮಾಡಿ ನಮ್ಮನೆ ನೆಗೆಟಿವ್ನೆಲ್ಲ ಅಬ್ಸರ್ವ್ ಮಾಡಿ ಅದು ಮೇಲೆ ಬರೋದಕ್ಕೆ ತುಂಬ ಸಮಯನ ತೊಗೊಳುತ್ತೆ ಒಂದೊಂದು ಸಾರಿ. ನಮಗೆ ಫಸ್ಟ್ ನಿಂಬೆಹಣ್ಣು ನಮ್ಮ ಮನೆಯಲ್ಲಿ ತುಂಬ ನೆಗೆಟಿವ್ ಇರೋದ್ರಿಂದ ಫಸ್ಟು ನಿಂಬೆಹಣ್ಣು ನಮಗೆ ಹಾಕಿದ ಮೇಲೆ ಮೂರು ದಿನಕ್ಕೆ ಕುಲ್ಲೋಗಿತ್ತು. ಮಂಗಳವಾರ ಸೋಮವಾರದೊಳಗಡೆ ನಿಂಬೆಹಣ್ಣು ಕುಲಿಯೋಗೋ ಥರ ಆಗೋಗಿ ಸ್ಮೆಲ್ ಬಂದುಬಿಟ್ಟಿತ್ತು, ನೀರೆಲ್ಲ ಕೆಟ್ಟೋಗಿತ್ತು. ಸೊ ಹಾಗಾಗಿ ನಿಮ್ಮ ಮನೇಲಿ ಎಷ್ಟು ದಿನ ಮೇಲೆ ಬರುತ್ತೋ ಗೊತ್ತಿಲ್ಲ ನಮಗೆ. ಅಂದರೆ ಅದು ಅಬ್ಸರ್ವ್ ಮಾಡುತ್ತೆ, ಅಬ್ಸರ್ವ್ ಮಾಡಿ ನಿಂಬೆಹಣ್ಣು ನೆಗೆಟಿವ್ನೆಲ್ಲ ಅದು ಕ್ಲಿಯರ್ ಮಾಡುತ್ತೆ. ಬ್ಲಾಕ್ಸ್ ಏನಿದ್ದರೆ ಅದೆಲ್ಲನೂ ನಮ್ಮ ಮನೇಲಿ ಕಣ್ದೃಷ್ಟಿ ಮತ್ತು ಏನಾದರೂ ಇದೆ ಆ ಥರ ಸಮಸ್ಯೆ ಇದ್ದರೆ ಅದನ್ನೆಲ್ಲನೂ ಇದು ಹೇಳ್ಕೊಳುತ್ತಾ ಹೋಗುತ್ತೆ. ಇದನ್ನು ನಿಮಗೆ ಕಣ್ಣು ಕಾಣಿಸೋ ರೀತಿ ಇಟ್ಕೊಳ್ಳಿ ಅಥವಾ ಹಾಲಲ್ಲಿ ಇಟ್ಕೊಳ್ಳಿ, ಮಕ್ಕಳ ಕೈಗೆ ಸಿಗದೆ ಇರೋ ಥರ ನೋಡ್ಕೊಳ್ಳಿ. ಇದನ್ನು ಎಲ್ಲನ ಕಿಟಕಿಗಳಲ್ಲಿ ಅಥವಾ ಶೋಕೇಶಲ್ಲಿ ಇಡೀ. ಯಾಕೆಂದರೆ ಇದು ಬಂದಾಗ ಯಾರಾದರೂ ನಮ್ಮನೊಳಗೆ ಯಾರನ್ನೋ ಬಂದಾಗ ಕೂಡ ಇದನ್ನು ನೋಡ್ತಾ ಇರಬೇಕು. ಯಾಕಂದರೆ ಅವರ ಕಣ್ಣು ದೃಷ್ಟಿ ಕೂಡ ಬೀಳ್ತಾ ಇರುತ್ತಲ್ಲ, ಅದು ಇದು ಅಬ್ಸರ್ವ್ ಮಾಡಿ ಹೇಳ್ಕೊಳುತ್ತೆ. ಅಕಸ್ಮಾತ್ ನಮ್ಮ ಇದು ಮೇಲೆ ತೇಲ್ತಾ ಇರುತ್ತೆ ಅಂದ್ಕೊಳ್ಳಿ, ಇದು ಮೇಲೆ ತೇಲ್ತಾ ಇದೆ, ಅಕಸ್ಮಾತ್ ನಮ್ಮ ಮನೇಲಿ ಯಾರಾದರೂ ಬಂದು ಹೋದ ತಕ್ಷಣ ಅದು ಕೆಳಗಡೆ ಕುತ್ಕೊಂಡ್ಬಿಡುತ್ತೆ. ಯಾಕಂದರೆ ಅವರ ಕಣ್ಣು ದೃಷ್ಟಿ ಚೆನ್ನಾಗಿರಲ್ಲ ಅಂತ ಅದು ಒಳಗಡೆ ಹೋಗಿ ಕುತ್ಕೊಂಡು. ಅಕಸ್ಮಾತ್ ಅದು ಮೇಲೆ ತೇಲ್ತಾ ಇದೆ ಅಂದರೆ ಮೇಲೆ ತೇಲ್ತಾ ಇದೆ ಅಂದರೆ ಅದು ಅವ್ರ ಕಣ್ದೃಷ್ಟಿ ಏನೂ ಆಗಲಿಲ್ಲ ಅಂತ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಆಲ್ಮೋಸ್ಟ್ ನಿಂಬೆಹಣ್ಣು ಫಸ್ಟ್ಗಿಂತ ತೇಲೇ ಇಲ್ಲ, ಇವತ್ತು ಹಾಕೋಪಟ್ಟಿಗೆ ತೇಲ್ತಾ ಇದೆ. ಯಾಕೆಂದರೆ ನಮ್ಮ ಮನೇಲಿ ನೆಗೆಟಿವ್ ಆಲ್ರೆಡಿ ಇದು ಬ್ಲಾಕ್ನೆಲ್ಲ ರಿಮೂವ್ ಮಾಡಿದೆ. ನೆಕ್ಸ್ಟ್ ನಾನು ಹಾಕಿರೋ ನಿಂಬೆಹಣ್ಣು, ನಾನು ನಮ್ಮ ಮನೇಲಿ ಹಾಕಿರೋಂಥ ನಿಂಬೆಹಣ್ಣನ್ನ ನಾನು ತೋರಿಸ್ತೀನಿ ಯಾವ ರೀತಿ ನಮ್ಮ ಮನೇಲಿ ತೇಲ್ತಾ ಇದೆ ಅಂತ ಕೂಡ. ನೋಡಿ, ನಾನು ಆಲ್ರೆಡಿ ಒಂದು ವಿಡಿಯೋದ ವಿಡಿಯೋಗಂತ ನಾನು ಈ ನಿಂಬೆಹಣ್ಣನ್ನು ನಿಮಗೆ ತೋರಿಸ್ತಾ ಇರೋದು. ಇದು ಬಂದು ನಾನು ನಮ್ಮ ಮನೇಲಿ ಫಸ್ಟೇ ಹಾಕಿಟ್ಟಿದ್ದೆ, ಶನಿವಾರ ಹಾಕಿಟ್ಟಿದ್ದೀನಿ ಇದನ್ನು. ನೋಡಿ, ಆಲ್ರೆಡಿ ನಮ್ಮ ಮನೇಲಿ ನಿಂಬೆಹಣ್ಣನ್ನು ನಿಂಬೆಹಣ್ಣು ತೇಲ್ತಾ ಇದೆ. ಸೊ ಈಗ ಹಾಕಪಟ್ಟಿಗೆ ಕೂಡ ಈ ನಿಂಬೆಹಣ್ಣು ತೇಲ್ತಾ ಇದೆ ನನ್ನ ನಮ್ಮ ಮನೇಲಿ. ಯಾಕಂದರೆ ನೆಗೆಟಿವ್ ಆಲ್ರೆಡಿ ನಮ್ಮ ಮನೇಲಿ ಇಲ್ಲ ಅಂತ ಇದು ತೋರಿಸ್ತಾ ಇದೆ. ಯಾಕೆಂದರೆ ನಿಂಬೆಹಣ್ಣು ಹಾಕೋಪಟ್ಟಿಗೆ ಮೇಲೆ ಬರೋದೇ ಇಲ್ಲ. ನನ್ನ ಫಸ್ಟ್ನೇ ನಿಂಬೆಹಣ್ಣು ತಳದಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ನನಗೆ ತುಂಬಾ ಬೇಜಾರಾಯ್ತು, ಯಾಕಂದರೆ ಮೂರು ದಿನಕ್ಕೆ ಒಂಥರ ಆಗೋಗಿತ್ತು. ಸೊ ಹಾಗಾಗಿ ನೀವು ಕೂಡ ಈ ಟೆಕ್ನಿಕನ್ನು ಮಾಡಿ, ಮನಸ್ಸು ಕೂಡ ತುಂಬ ಆರಾಮಾಗಿರುತ್ತೆ. ಇಲ್ಲಾಂದರೆ ತುಂಬ ಕಚಬಿಚಿ ಕಚಬಿಚಿ ಥರ ಇರುತ್ತೆ, ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ನೆಗೆಟಿವ್ ಇದ್ದರೆ, ಸೊ ಈ ನೆಗೆಟಿವ್ ಇದ್ದರೆ ನಮ್ಮ ಮನಸ್ಸು ತುಂಬ ಖುಷಿಯಾಗಿರುತ್ತೆ. ಹಾಗೆ ಏನೇ ಕೆಲಸ ಮಾಡೋದಕ್ಕೂ ತುಂಬ ಮನಸ್ಸು ಹಗುರವಾಗಿರುತ್ತೆ. ಏನೇ ಮನಿ ಬರೋವಂಥ ಸ್ಟಕ್ ಆಗಿದ್ರೂ ಕೂಡ ಅದು ಬರುತ್ತೆ. ನಮಗೆ ಗೊತ್ತಾಗುತ್ತೆ ನಮ್ಮ ಮನೇಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತ ನಮಗೆ ಈ ನಿಂಬೆಹಣ್ಣಿಂದ ಗೊತ್ತಾಗುತ್ತೆ. ಕೆಳಗಡೆ ಕುತ್ಕೊಂಡಿದ್ರೆ ನೆಗೆಟಿವ್ ಇದೆ ಅಂತ, ಮೇಲೆ ಇದ್ದರೆ ನಮ್ಮ ಮನೇಲಿ ಪಾಸಿಟಿವ್ ವೈಬ್ರೇಷನ್ ಇದೆ ಅಂತ ಗೊತ್ತಾಗುತ್ತೆ. ಈ ಟೆಕ್ನಿಕ್ ನಿಮ್ಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊಂತೆ. ಈ ಟೆಕ್ನಿಕ್ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆಲ್ ನೋಟಿಫಿಕೇಷನ್ ನಿಮ್ಗೆ ಬರಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ thank you thank you thank you so much. ಹಾಗೆ ನೆಕ್ಸ್ಟ್ ವಿಡಿಯೋ ಜೊತೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅದು ಮನೇಲಿ ನೆಗೆಟಿವ್ ಇದ್ದರೆ ಹೇಗೆ ಮನೇಲಿ ನೆಗೆಟಿವ್ನ ರಿಮೂವ್ ಮಾಡಬೇಕು ಅನ್ನೋ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you so much video ನೋಡಿದ್ದಕ್ಕಾಗಿ ಧನ್ಯವಾದ.